ದೇವವ್ರತ ಹಸ್ತಿನಾಪುರಕ್ಕೆ ಮರಳುವ ಪ್ರಯಾಣ. ಈ ಪ್ರಭಾತದಲ್ಲಿ ಗಂಗೆಯ ದಿವ್ಯ ಸ್ವರ ತೀರವನ್ನು ಕಂಪಿಸಿತು. ಆ ದಿನ ಗಂಗೆಯು ಅಂತಿಮವಾಗಿ ಹೇಳಿದಳು, ದೇವವ್ರತ, ನಿನ್ನ ಪಥ ಈಗ ಹಸ್ತಿನಾಪುರಕ್ಕೆ. ಅಲ್ಲಿ ನಿನ್ನನ್ನು ಕಾಯುತ್ತಿದೆ ಧರ್ಮದ ಮಹಾಯುಗ. ಆ ಮಾತು ಕೇಳಿದ ಕ್ಷಣ ದೇವವ್ರತನ ಕಣ್ಣಿನಲ್ಲಿ ಹೊಳೆಯಿತು ಹೊಸ ದೃಢತೆ. ಶಸ್ತ್ರ, ಜ್ಞಾನ, ತಪಸ್ಸು, ತನ್ನೊಳಗೆ ಬೆಳೆದ ಎಲ್ಲ ಶಕ್ತಿಯನ್ನ ಇದೀಗ ಜನರ ಹಿತಕ್ಕೆ ಅರ್ಪಿಸಲು ಸಮಯ ಬಂದಿದೆ ಎಂದು ಅರಿತನು. ಗಂಗೆಯು ಅವನ ತಲೆಯ ಮೇಲೆ ಕೈಯಿಟ್ಟು ಮಾತಿನಷ್ಟು ಮೃದುವಾದ ಆಶೀರ್ವಾದ ನೀಡಿದಳು. ಧರ್ಮದ ದಾರಿಯನ್ನು ತಪ್ಪಬೇಡ ದೇವವ್ರತ, ನಿನ್ನ ಒಂದು ನಿರ್ಧಾರ ರಾಷ್ಟ್ರದ ಭವಿಷ್ಯವಾಗಲಿದೆ. ಅವಳ ನಿಶಬ್ದ ಮಮತೆಯಲ್ಲಿ ತಾಯ್ತನದ ಆಳದ ಶಕ್ತಿ ಮಾತನಾಡುತ್ತಿತ್ತು. ನದಿಯ ನೀರು ಅವನ ಪಾದಗಳನ್ನು ಸ್ಪರ್ಶಿಸಿದಂತೆ ಒಂದು ಅಧ್ಯಾಯ ಮುಗಿದು ಮತ್ತೊಂದು ಪ್ರಾರಂಭವಾಯಿತು. ಹಸ್ತಿನಾಪುರದ ದಿಕ್ಕಿಗೆ ನಡೆಯುತ್ತಿದ್ದ ಅವನ ಹೆಜ್ಜೆಗಳು. ಕಾಡು, ಪರ್ವತ, ನದಿ, ಅವನು ದಾಟಿದ ಪ್ರತಿಯೊಂದು ಸ್ಥಳಕ್ಕೂ ಅವನ ಯೋಧನ ಮೆರವಣಿಗೆಯಂತೆ ಶಕ್ತಿ ಹೊಳೆಯುತ್ತಿತ್ತು. ಮನಸ್ಸಲ್ಲಿ ಒಂದೇ ವಚನ, ರಾಜನಿಗೂ ಮೀರಿದವನು ಆಗುವುದಿದೆ, ಧರ್ಮಕ್ಕೆ ಜೀವ ಕೊಡುವವನು ಆಗಬೇಕಿದೆ. ದೂರದಲ್ಲಿ ಹಸ್ತಿನಾಪುರದ ಗೋಡೆಗಳು ಕಾಣುತ್ತಿದ್ದಂತೆ ಹೃದಯದಲ್ಲಿ ಒಂದು ಮೃದುವಾದ ಕದನ. ಇದು ನನ್ನ ತಂದೆಯ ನಾಡು, ನನ್ನ ಕರ್ತವ್ಯದ ನೆಲೆ. ನದಿ ತೀರದ ಮಗು, ದೇವತೆಗಳ ಶಿಷ್ಯ, ಧರ್ಮದ ಸೇನಾಗುರು ಈಗ ಹಸ್ತಿನಾಪುರಕ್ಕೆ ಬರುತ್ತಿದ್ದಾನೆ. ಒಂದೇ ಹೆಸರು ಹೊತ್ತು, ದೇವವ್ರತ, ಭವಿಷ್ಯದ ಭೀಷ್ಮ.